ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ. ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಸಬ್ಸ್ಕ್ರೈಬ್ ಇರೋದಿಲ್ಲ ಮತ್ತು ಲೈಕ್ ಇರೋದಿಲ್ಲ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ. ಈ ಥರ ಎಲ್ಲ ಆದಾಗ ವೀಡಿಯೋ ಹಾಕೋದಕ್ಕೂ ಸಹ ಬೇಜಾರಾಗುತ್ತೆ. ನಾವು ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ನೀವು ಈ ಥರ ಮಾಡಿದಾಗ ತುಂಬಾ ಬೇಜಾರಾಗುತ್ತೆ. ವೀಡಿಯೋ ಹಾಕೋದೇ ಬೇಡ ಅನ್ನೋಷ್ಟು ಬೇಜಾರಾಗುತ್ತೆ. ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡೋರಿಗೆ ಮಾತ್ರ ಸಪೋರ್ಟ್ ಮಾಡಬೇಡಿ, ನಮ್ಮಂಥ ಮಣ್ಣಲ್ಲಿ ಕೆಲಸ ಮಾಡೋ ಅಂಥವ್ರಿಗೂ ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ತಿಂಡಿಗೆ ರೊಟ್ಟಿ ಮತ್ತು ಕಡಲೆಬೀಜದ ಚಟ್ನಿ ಮಾಡಿದ್ದೀನಿ. ಹಂಗಾಗಿ ಇವತ್ತು ಇವತ್ತೊಂದೇ ದಿನ ಬೇಗ ತಿಂಡಿ ತಿಂತಾ ಇರೋದು ನಾನು. ಇನ್ನು ಮಿಕ್ಕಿದ ಟೈಮೆಲ್ಲ ಲೇಟ್ ಆಗೋದು, ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಈ ಥರ ಆಗೋದು. ಇವತ್ತು ಒಂಬತ್ತುವರೆಗೆ ತಿಂಡಿ ತಿಂದು ಸ್ವಲ್ಪ ಬೇಗನೆ ಗಾರ್ಡನ್ಗೆ ಹೋಗೋಣ ಅಂದ್ಬಿಟ್ಟು ಬೇಗ ತಿಂಡಿ ಮಾಡಿ ಜಾನಿಗೂ ಊಟ ಹಾಕಿ ನಾನು ತಿಂಡಿ ತಿಂತಾಯಿದ್ದೀನಿ. ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಬೇಗ ತಿಂಡಿ ತಿಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀನಿ. ಅಂದರೆ ಸ್ವಲ್ಪ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಮತ್ತು ಇನ್ನು ಪ್ಯಾಕಿಂಗ್ ಮಾಡೋ ಕೆಲಸ ಎಲ್ಲ ಇದೆ, ಆ ಗಿಡಗಳೆಲ್ಲ ಪ್ಯಾಕಿಂಗ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಇವತ್ತು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ನೋಡಿ, ತಿಂಡಿ ಎಲ್ಲ ತಿಂದ್ಬಿಟ್ಟು ಗಾರ್ಡನಿಗೆ ಬಂದಿದ್ದೀನಿ. ಗಾರ್ಡನಿಗೆ ಬಂದು ಸ್ವಲ್ಪ ಕಸ ಎಲ್ಲನೂ ಗುಡಿಸ್ಬೇಕು. ಜಾನಿ ನೋಡಿ ಮಲ್ಕೊಂಡಿದ್ದಾನೆ. ಅಂದರೂ ಸ್ವಲ್ಪ ಬಿಸಿಲು ಜಾಸ್ತಿ, ಹಾಗಾಗಿ ಅಲ್ಲಿ ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ಹತ್ತು ಗಂಟೆ ಹತ್ತುವರೆಗೆಲ್ಲ ತುಂಬಾ ಬಿಸಿಲು ಇರುತ್ತೆ. ನಾನು ಅಲ್ಲಿ ಕಸ ಗುಡ್ಸೋಣ ಅಂತ ಅಂದ್ಬಿಟ್ಟು ಗಾರ್ಡನಿಗೆ ಬಂದಿದ್ದೀನಿ. ಜಾನಿ ಮಲ್ಕೊಂಡಿದ್ದಾನೆ, ಅಲ್ಲಿ ಮಲ್ಕೊಂಡು ಬಿಸಿಲು ಕಾಯಿಸ್ತಾ ಇದ್ದ. ವಿಡಿಯೋದಲ್ಲಿ ಮೂರು ದಿನದ್ದು ವಿಡಿಯೋ ಇರುತ್ತೆ, ಹಂಗಾಗಿ ನಾನು ಮೂರು ದಿನ ವಿಡಿಯೋನು ಒಟ್ಟಿಗೆ ಹಾಕಿದ್ದೀನಿ. ಇನ್ನು ನೋಡಿ, ಬೆಳಗ್ಗೆನೆ ಸ್ವಲ್ಪ ಬೇಗನೆ ಎಲ್ಲ ಬಂದು, ಇದು ಎರಡನೇ ದಿನದ್ದು ಬೇಗ ಬಂದು ನೋಡಿ ಅದು ಗಿಡಗಳೆಲ್ಲನೂ ಈ ಥರ ಫಸ್ಟಿಗೆ ಈ ಥರ ಮಣ್ಣೆಲ್ಲನೂ ಪ್ಯಾಕ್ ಮಾಡಿ ಇಟ್ಟು, ಆಮೇಲೆ ನಾನು ಕವರಲ್ಲಿ ಹಾಕಿ ಎರಡು ಕವರ್ ಹಾಕಿ ಅದನ್ನು ಪ್ಯಾಕ್ ಮಾಡಿ ಮತ್ತೆ ನಾವು ಪಾಟಲ್ಲಿ ಈ ರೀತಿ ನಿಮಗೆ ಪಾಟ್ ಒಂದು ಬುಕ್ ಮಾಡ್ಕೊಳ್ಳಿ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ ನೋಡಿ, ಇದಕ್ಕೋಸ್ಕರನೇ ಬುಕ್ ಮಾಡ್ಕೊಳ್ಳಿ ಅಂತ ಹೇಳೋದು. ಏಕೆಂದರೆ ಗಿಡ ದೊಡ್ಡದಿರುತ್ತೆ, ನಾವು ಕಾಟನ್ ಬಾಕ್ಸಲ್ಲಿ ಹಾಕಿ ಕಳಿಸಿದ್ರೆ ಗಿಡ ಮುರಿದೋಗೋ ಚಾನ್ಸು ಇರುತ್ತೆ. ಹಂಗಾಗಿ ನೀವು ಈ ಥರ ಒಂದು ದೊಡ್ಡದೊಂದು ಪಾಟ್ ಬುಕ್ ಮಾಡಿಕೊಂಡ್ರೆ ನೀವು ಆ ಪಾಟಲ್ಲಿ ಹಾಕ್ಬಿಟ್ಟು ನಾವು ನೋಡಿ ಈ ಥರ ಪ್ಯಾಕ್ ಮಾಡಿ ಕಳಿಸೋದು. ತುಂಬ ಜನ ಕೇಳ್ತಿದ್ರಿ, ಅಕ್ಕ ನೀವು ಯಾವ ರೀತಿ ಪ್ಯಾಕಿಂಗ್ ಮಾಡ್ತೀರಾ ತೋರಿಸಿ ಅಂತ. ನಾನು ನಿಮ್ಗೆ ತೋರ್ಸೋಕ್ಕೆ ಅಂತಲೇ ನಾನು ಈ ವಿಡಿಯೋ ಮಾಡಿರೋದು. ನೋಡಿ, ನಾವು ಈ ರೀತಿ ಪ್ಯಾಕ್ ಮಾಡೋದು. ಈ ರೀತಿ ಪ್ಯಾಕ್ ಮಾಡಿ ಕಳಿಸಿದ್ರೆ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದೇ ಕಾಟನ್ ಬಾಕ್ಸಲ್ಲಿ ಹಾಕಿದ್ರೆ ಮಾತ್ರ ತೊಂದರೆ ಆಗೋದು. ನೋಡಿ, ಈ ಥರ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ನಾವು ಈ ಥರ ಚೀಲದಲ್ಲಿ ಹಾಕ್ಬಿಟ್ಟು ಹೊಲ್ದು ನಾನು ಕಳಿಸೋದು. ಅಂದರೆ ಯಾತಕ್ಕೋಸ್ಕರ ಇದು ಇದೆ ಪಾಟ್ ತಗೊಳ್ಳಿ ಅಂತೀನಿ ಅಂದರೆ ನೋಡಿ, ಈ ಥರ ಈ ಥರ ಕಟ್ಟೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ನೋಡಿ, ಅದೆಲ್ಲ ಪ್ಯಾಕ್ ಮಾಡಾದಮೇಲೆ ನೋಡಿ ಈ ಥರ ಹೊಲ್ದು ಬಿಡ್ತೀನಿ. ಹೊಲ್ದ್ಬಿಟ್ಟು ಆಮೇಲೆ ನಾನು ನಿಮಗೆ ಕೊರಿಯರ್ ಮಾಡೋದು.
ನಿಮ್ಮ ಒಳ್ಳೇದಕ್ಕೋಸ್ಕರ ಹೇಳೋದಷ್ಟೇ, ನೀವು ಪಾಟ್ ತಗೊಳ್ಳಿ ಅಂತ ನಾನು ಹೇಳಲ್ಲ. ಯಾಕೆಂದರೆ ನೀವು ಪರ್ಚೇಸ್ ಮಾಡಿರೋಂತಹ ಗಿಡಗಳು ಸೇಫಾಗಿ ಬಂದು ನಿಮ್ಮ ಹತ್ರ ಸೇರಬೇಕು ಅನ್ನೋದಕ್ಕೋಸ್ಕರನೇ ನಾನು ಪಾಟ್ನ ತಗೊಳ್ಳಿ ಅಂತ ಹೇಳೋದು. ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಪಾಟೇ ತಗೊಳ್ಳಿ ಒಂದು, ನೀವೇನು ಜಾಸ್ತಿ ತೊಗೊಳೋದೇನು ಬೇಡ, ಒಂದು ಪಾಟ್ ಆದರೂ ತಗೊಳ್ಳಿ. ಯಾಕೆಂದರೆ ಗಿಡದ ಸೇಫ್ಟಿಗೋಸ್ಕರ ನಾನು ಹೇಳ್ತಿದ್ದೀನಿ ಅಷ್ಟೇ. ನೋಡಿ ಇವಾಗೆಲ್ಲ ರೆಡಿ ಆಯಿತು. ನೋಡಿ ಈ ಥರ ಹೊಲಿಯೋದು ನಾವು, ಈ ಥರ ಚೀಲ ಹೊಲಿದು ರೆಡಿ ಮಾಡಿ ತಗೊಂಡೋಗ್ತೀನಿ. ನೋಡಿ ನಾನು ಕೊರಿಯರ್ ಹತ್ರ ಬಂದಿದ್ದೀನಿ. ಅದರಲ್ಲೂ ನೆನಪಿದ್ರೆ ವೀಡಿಯೋ ಮಾಡ್ತೀನಿ, ನೆನಪಿಲ್ಲ ಅಂದರೆ ನಾನು ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ, ಅದು ಮರ್ತೇ ಹೋಗ್ಬಿಟ್ಟಿರುತ್ತೆ ನನಗೆ. ಕೆಲಸ ಟೆನ್ಷನ್ನಲ್ಲಿ ಕೆಲವೊಂದೊಂದು ವೀಡಿಯೋನೇ ಮಾಡಿರೋದಿಲ್ಲ. ಅಲ್ಲಿ ಕೊರಿಯರ್ ಹತ್ರ ಹೋದಾಗ ನೆನಪಾಯಿತು, ಹಂಗಾಗಿ ಮಾಡಿದೆ. ಇನ್ನು ಗಿಡಗಳನ್ನ ಬುಕ್ ಮಾಡ್ಕೊಂಡಿರೋರಿಗೆಲ್ಲ ನಾನು ಸಪ್ರೇಟ್ ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಮತ್ತೆ ಬೇರೆಯವ್ರು ಬುಕ್ ಮಾಡ್ಕೊಂಡಾಗ ಅದು ಗಿಡ ಇರುತ್ತೋ ಇಲ್ವೋ ಗೊತ್ತಾಗೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಅದು ಒಬ್ಬೊಬ್ಬರು ಯಾರ್ಯಾರು ಎಷ್ಟೆಷ್ಟು ಗಿಡ ಬುಕ್ ಮಾಡ್ಕೊಂಡಿದ್ದಾರೋ ಅದೆಲ್ಲನೂ ಎತ್ತಿಟ್ಟಿದ್ದೀನಿ. ಗುಲಾಬಿ ಗಿಡದಲ್ಲಂತೂ ನೋಡಿ ಎಷ್ಟೊಂದು ಹೂವು ಮೊಗ್ಗುಗಳಿಂದ ತುಂಬಿಕೊಂಡಿದೆ. ನಾನೊಂದು ಹಾಕಿದ್ದು ಒಂದು ವಿಡಿಯೋ ಹಾಕಿದ್ದೆ ನೋಡಿ ಪಾಟಿ ಮಿಕ್ಸ್ದು. ಅದು ಪಾಟಿ ಮಿಕ್ಸು ನಾನು ಹಾಕಾದ್ಮೇಲೆ ನೋಡಿ ಎಷ್ಟೊಂದು ಹೂವೆಲ್ಲ ತುಂಬಿಕೊಂಡಿದೆ. ಹೇಳ್ಬೇಕು ಅಂದರೆ ನನ್ನ ನಿರೀಕ್ಷೆಗಿನ್ನೂ ಹೆಚ್ಚಾಗಿ ಹೂವೆಲ್ಲ ಬಿಟ್ಟಿದೆ. ನಿಜಕ್ಕೂ ನಾನು ಇಷ್ಟೊಂದು ಚೆನ್ನಾಗಿ ಹೂವು ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಚಿಗುರು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಮತ್ತು ಅದರಲ್ಲಂತೂ ಹೂವುಗಳಂತೂ ಮೊಗ್ಗು ಹೂವೆಲ್ಲ ತುಂಬಿಕೊಂಡಿದೆ. ನಾನು ಒಂದೊಂದು ಇಡಿಯಷ್ಟು ಪಾಟೆ ಮಿಕ್ಸ್ನ ಹಾಕಿದ್ದೆ. ಅದು ಹಾಕಾದ್ಮೇಲೆ ನೋಡಿ ಎಷ್ಟೊಂದು ಚೆನ್ನಾಗಿ ನೋಡಿ ಅಲ್ಲಿ ಕಾಣಿಸ್ತಿರ್ಬೋದು. ಪ್ರತಿಯೊಂದು ಗುಲಾಬಿ ಗಿಡದಲ್ಲೂ ಮೊಗ್ಗು ಚಿಗುರು ಹೊಸ ಹೊಸ ಚಿಗುರೆಲ್ಲ ಬಂದಿದೆ. ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ರಿಸಲ್ಟ್ ಸಿಕ್ಕಿದೆ ಗುಲಾಬಿ ಗಿಡದಲ್ಲಿ. ಪಾಟಿ ಮಿಕ್ಸ್ನ ನೀವು ಗುಲಾಬಿ ಗಿಡಕ್ಕೆ ಅಂತ ಅಲ್ಲ, ಎಲ್ಲ ಗಿಡಗಳಿಗೂ ಹಾಕ್ಬೋದು. ಮತ್ತು ಮಣ್ಣು ಮಿಕ್ಸ್ ಮಾಡಬೇಕಾದ್ರೂ ಅದರೊಳಗೆ ಸ್ವಲ್ಪ ಹಾಕ್ಬಿಟ್ಟು ಮಣ್ಣು ಮಿಕ್ಸ್ ಮಾಡಿ ಗಿಡಗಳನ್ನ ನೆಡ್ತು ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇನ್ನು ಹೇಳ್ದಂಗೆ ನಾನು ನಿರೀಕ್ಷೆನೇ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ನನಗೆ. ಇನ್ನು ನೋಡಿ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಜಾನಿ ನೋಡಿ ಎಲ್ಲಿ ಮಲ್ಕೊಂಡಿದ್ದಾನೆ. ನಾನು ಕೆಲಸ ಮಾಡೋವಾಗ ಅವನು ನನ್ನ ಎದುರಿಗೇ ಮಲ್ಕೋಬೇಕು. ಅಲ್ಲಿ ಹೋಗಪ್ಪ ಅಂದ್ರೂ ಕೇಳಲ್ಲ, ಅವನು ಅಲ್ಲೇ ಇರ್ತಾನೆ. ನೋಡಿ ಇದು ಮಣ್ಣು, ಮಣ್ಣಿಗೆ ನಾನು ಎರಡು ಪ್ಯಾಕೆಟಷ್ಟು ಪಾಟಿ ಮಿಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲು ಕೊಕೊಪೀಟು ಮತ್ತು ಎರಡು ಬೌಲಷ್ಟು ನಾನು ಕಾಂಪೋಸ್ಟ್ನ ಹಾಕೊಳ್ತಾ ಇದ್ದೀನಿ. ಅಂದರೆ ಇದಕ್ಕೆ ಜಾಸ್ತಿ ಕೊಕೊಪೀಟೆಲ್ಲ ಹಾಕೋಬಾರ್ದು. ನಾನು ಸೇವಂತಿಗೆ ಗಿಡ ಇಡೋದಕ್ಕೆ ಅಂತ ನಾನು ಇದನ್ನು ಪಾಟಿ ಮಿಕ್ಸ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೇವಂತಿಗೆ ಗಿಡಕ್ಕೆ ಜಾಸ್ತಿ ನೀರು ಬೇಕಾಗಿರೋದಿಲ್ಲ, ಹಾಗಾಗಿ ನೀವು ಈ ಕೊಕೊಪೀಟ್ನ ಕಮ್ಮಿ ಬಳಸಿ. ನಾನು ಹೆಚ್ಚಾಗಿ ಈ ಕೊಕೊಪೀಟೇನು ಬಳಸೋದಿಲ್ಲ, ಅಂದರೆ ಇವಾಗ ಮಾತ್ರ ತಂದಿರೋದಷ್ಟೇ. ಸ್ವಲ್ಪ ಮಣ್ಣೆಲ್ಲ ಜಿಗಿ ಇರುತ್ತಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಫ್ರೀ ಆಗಲಿ ಅಂತ ತಂದಿದ್ದೀನಿ. ನೋಡಿ ಈ ಕೊಕೊಪೀಟ್ಗೆ ಮರಳು ಮತ್ತು ಕೊಕೊಪೀಟ್ ಎರಡು ಮಿಕ್ಸ್ ಆಗಿದೆ. ಈ ಮಾಮೂಲಿ ಕೊಕೊಪೀಟ್ ಬರುತ್ತಲ್ಲ ಆ ಥರದ್ದಲ್ಲ ಇದು. ಅಂದರೆ ನಾನು ಇಪ್ಪತ್ತೈದು ಕೆ ಜಿ ಬ್ಯಾಗ್ ತೊಗೊಂಬಂದಿರೋದು, ಅದರಲ್ಲಿ ಮರಳು ಮತ್ತು ಕೊಕೊಪೀಟು ಎರಡೂ ಮಿಕ್ಸ್ ಮಾಡಿದ್ದಾರೆ, ಚೆನ್ನಾಗಿದೆ. ಸೇವಂತಿಗೆ ಗಿಡಗಳನ್ನ ಹಾಕೋದಕ್ಕೆ ಅಂತ ನೋಡಿ ಕವರೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ ಇದರಲ್ಲಿ ಪಾಟಲ್ಲಂತೂ ಒಳ್ಳೆ ಪೊದೆ ಥರ ಎಲ್ಲ ಬೆಳ್ಕೊಂಬಿಟ್ಟಿದೆ. ಹಾಗಾಗಿ ಇದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡೋಣ ಅಂದ್ಬಿಟ್ಟು ಇವತ್ತು ಅದೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಆಗಿದೆ ಅಂತ.
ನಾನು ಒಂದೇ ಗಿಡ ಇಟ್ಟಿದ್ದು, ಇದನ್ನು ಒಂದು ಸಸಿ ಇಟ್ಟಿದ್ದಕ್ಕೆ ನೋಡಿ ಎಷ್ಟೊಂದು ಸಸಿಗಳಾಗಿದ್ದಾವೆ. ನಾನು ನಿಮಗೆ ಕಳಿಸಿರೋಂತಹ ಸೇವಂತಿಗೆ ಗಿಡಗಳು ಇದೇ ರೀತಿಯೇ. ನೀವು ಒಂದು ಸಸಿ ಇಟ್ಟರೆ ಇಷ್ಟೊಂದೆಲ್ಲ ಸಸಿಗಳು ಬರುತ್ತೆ ನೋಡಿ. ನಾನು ಅದೆಲ್ಲ ಸಪ್ರೇಟ್ ಮಾಡಿ ಸಸಿಗಳೆಲ್ಲನೂ ಸಪ್ರೇಟ್ ಇಟ್ಟಿದ್ದೀನಿ. ತುಂಬ ಜನದ ಕಂಪ್ಲೇಂಟ್ ಒಂದೇ ಆಗಿರುತ್ತೆ, ನಾವು ನರ್ಸರಿಯಿಂದ ಎಷ್ಟೇ ಸೇವಂತಿಗೆ ಗಿಡಗಳು ತಂದಿಟ್ರು ಅದು ಬರೋದೇ ಇಲ್ಲ, ಚೆನ್ನಾಗಿ ಸತ್ತೋಗುತ್ತೆ ಅಂತ ಹೇಳ್ತಿದ್ದೀರಾ. ಈ ನಾನು ಕಳಿಸಿರೋ ಗಿಡಗಳು ತುಂಬ ಚೆನ್ನಾಗಿ ಅದರಲ್ಲಿ ಸಸಿಗಳೆಲ್ಲ ಬರುತ್ತೆ, ಅದನ್ನು ಜೋಪಾನ ಮಾಡಿ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಕೆಲವರು ಅಷ್ಟ ರೇಟು ಇಷ್ಟು ರೇಟಾ ಅಂತಲೂ ಕೇಳ್ತೀರಾ. ಆದರೆ ಈ ನಾನು ಕೊಡೋ ಸಸಿ ಥರ ನಿಮಗೆ ನರ್ಸರಿನಲ್ಲಿ ಸಿಗೋದಿಲ್ಲ. ಅದೇ ನರ್ಸರಿನಲ್ಲಿ ನೀವು ಅವ್ರು ಎಷ್ಟೇ ರೇಟ್ ಹೇಳಿದ್ರೂ ಕೊಟ್ಟು ತಗೊಂಡು ಬರ್ತೀರಾ. ಸಂಕ್ರಾಂತಿ ಹಬ್ಬದ ದಿನ ಮಂಗಳಮುಖಿಯವರು ಒಂದು ಗಿಡ ಬುಕ್ ಮಾಡಿಕೊಂಡ್ರು, ದಾಸವಾಳ ಗಿಡನ. ಅವರಿಗೆ ಬಿಲ್ ಆಗಿದ್ದು ಇನ್ನೂರು ರೂಪಾಯಿ ಆಗಿತ್ತು, ಅವರು ನಾನ್ನೂರು ರೂಪಾಯಿ ಹಾಕಿದ್ರು ನನಗೆ. ಯಾಕೆ ಮೇಡಮ್ ಇಷ್ಟೊಂದು ಹಾಕಿದ್ದೀರಾ ಅಂದಿದ್ದಕ್ಕೆ, ಪರವಾಗಿಲ್ಲ ಇಟ್ಕೊಳ್ಳಿ ಅಕ್ಕ, ಇವತ್ತು ಸಂಕ್ರಾಂತಿ ಹಬ್ಬ, ನೀವು ಬಳೆ ತೊಟ್ಕೊಳ್ಳಿ, ಇದು ತಂಗಿದು ಅಕ್ಕನಿಗೆ ಉಡುಗೊರೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿದರು. ಅದೇ ನನ್ನ ಜೊತೇಲಿ ಹುಟ್ಟಿರೋ ತಮ್ಮ ಇಷ್ಟು ವರ್ಷ ಆದರೂ ನಮಗೆ ಒಂದು ರೂಪಾಯಿ ಒಂದು ಗೌರಿ ಹಬ್ಬದಲ್ಲೂ ಸಹ ನಮಗೆ ಒಂದು ಬಳೆ ತೊಟ್ಕೊಳ್ಳೋಕ್ಕೂ ಸಹ ಒಂದು ರೂಪಾಯಿ ಕೊಟ್ಟಿರಲಿಲ್ಲ. ಇವತ್ತು ನನಗೆ ಇವರು ಬಳೆ ತೊಟ್ಕೊಳ್ಳಿ ಅಕ್ಕ ಅಂತ ಅಂದ್ಬಿಟ್ಟು ಹಾಕಿದ್ರಲ್ಲ, ತುಂಬಾ ಖುಷಿಯಾಯಿತು. ಅಪ್ಪ ಇದ್ದಿದ್ರೆ ನಮಗೆ ಒಂದು ವರ್ಷವೂ ಮಿಸ್ ಮಾಡ್ತಿರ್ಲಿಲ್ಲ. ಗೌರಿ ಹಬ್ಬದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಕೊಡೋರು ಬಳೆ ತೊಟ್ಕೊಳಕ್ಕೆ ಅಂತ. ನಮ್ಮಪ್ಪ ತೀರೋದ್ಮೇಲೆ ನಮಗೆ ಯಾರೂ ಇಲ್ದಂಗೆ ಆಗೋಯ್ತು. ಅಪ್ಪ ತೀರೋಗಿ ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ನಮ್ಗೆ ಯಾರೂ ಒಂದು ರೂಪಾಯಿ ಬಳೆ ತೊಟ್ಕೊಳ್ಳವ ನೀನು ಅಂತ ನಮಗೆ ಕೊಡೋವಂಥವ್ರು ಯಾರೂ ಇಲ್ಲ. ನಮ್ಮ ಜೊತೇಲಿ ಹುಟ್ಟಿರೋ ತಮ್ಮನೂ ಅಷ್ಟೇ, ನಮ್ಗೆ ಇದುವರೆಗೂ ಒಂದು ರೂಪಾಯಿ ಅಂತ ನಮಗೆ ಬಳೆ ತೊಟ್ಕೊಳಕ್ಕಾಗಲಿ ಅಥವಾ ಕರೆಯೋದಾಗಲಿ ಕಳಿಸೋದಾಗಲಿ ಏನೂ ಸಹ ಮಾಡೋದಿಲ್ಲ. ಕೆಲವು ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಆಗುತ್ತೆ, ನಮಗೂ ಆಗುತ್ತೆ. ಆದರೆ ಅಂಥ ಆಸೆ ಬಂದಾಗ ನಾನು ನರ್ಸರಿಗಳಿಗೆ ಹೊರ್ಟೋಗ್ತೀನಿ. ಜಾನಿ ಗಿಡಗಳೇ ನನ್ನ ಪ್ರಪಂಚ, ಅವೇ ನನ್ನ ತವ್ರ ಮನೆ. ಯಾಕೆ ಮಾತು ಹೇಳಿದೆ ಅಂದರೆ, ನನಗವರು ಮಂಗಳಮುಖಿಯವರು ಅಕ್ಕ ತಂಗಿದು ಉಡುಗೊರೆ ಬಳೆ ತೊಟ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಅದು ವಿಷಯಕ್ಕೆ ನಾನು ಇದನ್ನು ಹೇಳಿದೆ ಅಷ್ಟೇ. ಇವ್ರು ಹೇಳ್ತಾರೆ ಮಂಗಳಮುಖಿಯವರು ಕೆಟ್ಟವರು ಹಾಗೆ ಹೀಗೆ ಅಂತಾರೆ. ಎಲ್ಲರೂ ಕೆಟ್ಟವರು ಇರಲ್ಲ, ನಮ್ಮ ಅಂಕಿತ ಅಂತ ಒಳ್ಳೆಯವರು ಸಹ ಇರ್ತಾರೆ. ಅದರಲ್ಲೂ ನನ್ನ ವೀಡಿಯೋನ ರೆಗ್ಯುಲರಾಗಿ ನೋಡ್ತಾರಂತೆ, ಮತ್ತು ಅವರು ಗಿಡ ಎಲ್ಲ ಬೆಳೆಸ್ತಾರಂತೆ, ತುಂಬಾ ಖುಷಿ ಆಯಿತು. ನೋಡಿ ಕನಕಾಂಬರ ಗಿಡದಲ್ಲಂತೂ ಮೊನ್ನೆ ಹಬ್ಬದ ದಿನ ಹಾರ್ವೆಸ್ಟ್ ಮಾಡಿದ್ದೆ, ಮತ್ತು ನೋಡಿ ಇವತ್ತು ರೆಡಿಯಾಗಿದ್ದಾವೆ ಹೂವುಗಳು. ಹಿಂಗೆ ದಿನ ಬಿಟ್ಟು ದಿನ ಹೂವಂತೂ ಸಿಗ್ತಾನೆ ಇರುತ್ತೆ ನನಗೆ ಕನಕಾಂಬರ ಹೂವಂತೂ. ಇನ್ನು ನೋಡಿ ಇಲ್ಲಿ ಇವತ್ತು ಮಂಗ ಬಂದಿದೆ. ಮಂಗ ಬಂದು ದಾಳಿಂಬೆಕಾಯಿ ಎಲ್ಲ ಕಿತ್ತಾಕ್ಬಿಟ್ಟಿದೆ. ಅಂದರೆ ನಾನು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡಿಬಿಟ್ಟು ಮಧ್ಯಾಹ್ನ ಊಟಕ್ಕಿಂತ ಮನೆಗೆ ಹೋದೆ. ಮನೆಗೆ ಹೋದಾಗ ಬಂದುಬಿಟ್ಟೈತೇನೋ ಗೊತ್ತೇ ಇಲ್ಲ. ನಾನೇನು ನನ್ನ ಹಿಂದೆನೇ ಬಂದ ಮನೆಗೆ ಬಂದು ನಾನು ಚಕ್ಲಿ ಕೊಡೋಕ್ಕೆ ಅಂತ ಜಾನು ಜಾನು ಅಂತ ಕರೆದ್ರೆ ಅವನಿಲ್ಲ. ಅವನು ಕೋತಿ ಬಂದಿರೋದು ಗೊತ್ತಾಗಿದೆಯೇನೋ, ಮೇಲೆ ಬಂದ್ಬಿಟ್ಟವನೆ. ಟೆರೆಸ್ ಮೇಲೆ ಬಂದು ಕೋತಿ ಓಡಿಸ್ಬಿಟ್ಟವನು ಆಮೇಲೆ ಬಂದಿದ್ದಾನೆ ಮನೆಗೆ.
ಎಲ್ಲೋಗಿದ್ದು ಅಂತ ನೋಡಿದ್ರೆ ಆಮೇಲೆ ನನ್ನ ಕರ್ಕೊಂಡು ಬಂದ ಮೇಲಕ್ಕೆ. ಕರ್ಕೊಂಡು ಬಂದಾಗ ನೋಡಿದ್ರೆ ಇದು ಸ್ವಲ್ಪ ಎರಡು ಕಾಯಿ ಕಿತ್ತಾಕ್ಬಿಟ್ಟೈತೆ, ಹಂಗಾಗಿ ಒಂದು ರೆಂಬೆನೂ ಮುರಿದಾಕಿದೆ. ಜಾನಿ ಬಂದು ಓಡಿಸಿಲ್ಲ ಅಂದಿದ್ರೆ ಇವತ್ತು ಒಂದು ಕಾಯಿ ಬಿಡ್ತಿರ್ಲಿಲ್ಲ, ದಾಳಿಂಬೆ ಕಾಯಿ ಎಲ್ಲ ತಿಂದಾಕ್ಬಿಡ್ತಿತ್ತೋ ಏನೋ. ನಮ್ಮ ಜಾನಿ ಎಷ್ಟು ಬುದ್ಧಿವಂತ ಅಂದರೆ ತುಂಬಾ ಬುದ್ಧಿವಂತ ಅವನು. ನಾ ಕಟಿಂಗ್ ಇಡೋಣ ಅಂದ್ಬಿಟ್ಟು ತೆಗೆದು ನೀರಲ್ಲಿ ಹಾಕಿದ್ದೀನಿ. ಕಟಿಂಗ್ ಇಟ್ಟರೂ ಸಹ ಬರುತ್ತೆ, ಹಾಗಾಗಿ ಎತ್ತಿಟ್ಟಿದ್ದೀನಿ. ಇನ್ನು ನೋಡಿ ಇಲ್ಲಿ ಜಾನಿ ಚಿಪ್ ತಗೊಂಡು ಇದೆಲ್ಲನೂ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಿ ಇಟ್ಟಿದ್ದಾನೆ.
ಓ
ಅಂದರೆ ಈಗ ನಾವು ಪಾಟಲ್ಲಿ ಏನಾದರೂ ಹೋಲಿದ್ದಾಗ ಚಿಪ್ಪಿಡೋಕ್ಕೆ ಅಂತ ಕ ಜಜ್ಜುತ್ತೀವಲ್ಲ, ಆ ಥರ ಏನು ಜಜ್ಜಂಗೆ ಇಲ್ಲ.
ಕೈ ಉದಾ ಬೋನು ನಿಂದು ಪಲಿ
ಇವನ ಕೈ ಕೊಟ್ಟರೆ ಎಲ್ಲ ಪುಡಿ ಮಾಡಿ ಕೊಡ್ತಾನೆ ನೋಡಿ. ನಿಮಗೆ ಯಾರಿಗಾದರೂ ಈ ಥರ ಪುಡಿ ಮಾಡೋಕ್ಕೆ ಬೇಕಾ, ನಮ್ಮ ಜಾನಿ ಕರ್ಕೊಂಡೋಗಿ ಪುಡಿ ಮಾಡಿಕೊಡ್ತಾನೆ. ನೋಡಿ ಇಲ್ಲಿ ಹೆಂಗೆ ಯಾವ ರೀತಿ ಮಾಡಿದ್ದಾನೆ ಎಲ್ಲನೂ ನೋಡಿ.
ಹೆಂಗ್ ಮಾಡಿ ಇಕ್ಕಿದ್ಯಾ ನೋಡು, ನೋಡು.
ಅದನ್ನೆಲ್ಲನೂ ತಳ್ತಾ ಇದ್ದೀನಿ ಒಂದು ಕಡೆಗೆ.
ನೋಡು ನೋಡು, ಹೆಂಗ್ ಮಾಡಿ ಇಟ್ಟಿದ್ಯಾ ನೋಡು.
ಅದೇ
ಹಾಂ, ಹಿಂಗೆ ಮಾಡ್ತಾರ ಹಿಂಗೆ? ಹಾಂ, ನೋಡು. ಪೋಲಿ ನನ್ನ ಮಗನೇ, ಪೋಲಿ ಪೋಲಿ ಪೋಲು ನೀನು.
ಏನಾದರೂ ತಪ್ಪು ಮಾಡಿದಾಗ ನಾನು ಬೈತೀನಿ ಅಂತ ಅಂದ್ಬಿಟ್ಟು ಹೆಂಗೆ ನೈಸ್ ಮಾಡ್ತಾನೆ ನನಗೆ ಅಂದರೆ ತುಂಬಾ ಬುದ್ಧಿವಂತ ನನ್ನ ಜಾನಿ. ನೋಡಿ ಇಲ್ಲೆಲ್ಲ ಮಳ್ಳೆವಿನ ಗಿಡನೂ ಕಿತ್ತಾಕ್ಬಿಟ್ಟೈತೆ ಮಂಗ. ಅದನ್ನು ಸ್ವಲ್ಪ ಎಲ್ಲಾದರೂ ಒಂದು ಕಟಿಂಗ್ ಇಟ್ಟರೆ ಅದು ಚೆನ್ನಾಗಿ ಬರುತ್ತೆ. ನೋಡಿ ಸಾಕಾಗೋಯ್ತು, ಅದು ಕೆಲಸ ಎಲ್ಲ ಮುಗಿಸಿ ಗಾರ್ಡನ್ನಲ್ಲಿ ಸುಸ್ತಾಗೋಯ್ತು. ಕುತ್ಕೊಂಡು ನೀರನ್ನು ಸ್ವಲ್ಪ ಕುಡಿಯೋಣ ಅಂದ್ಬಿಟ್ಟು ಕುತ್ಕೊಂಡೆ. ಅಂದರೆ ಸಂಜೆನೇ ಆಗೋಯ್ತು. ಇನ್ನು ಬಂದು ಸಾಯಂಕಾಲ ವಾರ ಮಾಡಬೇಕು, ಹಾಗಾಗಿ ಸ್ವಲ್ಪ ಕೂತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಮನೆಗೆ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಇನ್ನು ನಮ್ಮ ಜಾನಿಯವರ ಹಾಸಿಗೆ ನೋಡಿದ್ದೀರಾ ನೀವು? ನೋಡಿ ಒಂದು ಬೆಡ್ ಫುಲ್ಲು ಅವನಿಗೇನೆ. ಅವು ಅದು ಮಂಚ ಬಿಟ್ಟು ಬರಲ್ಲ ಅವನು. ಬೆಳಗ್ಗೆ ಅಷ್ಟೇ, ಸಂಜೆ ಅಷ್ಟೇ. ಸಂಜೆ ಆ ರೂಮಲ್ಲಿ ಸೇರ್ಕೊಬಿಡ್ತಾನೆ ಅವನು. ದೇವ್ರ ಹತ್ರ ಏನು ಬೇಡ್ಕೊತಾನೋ ಗೊತ್ತಿಲ್ಲ. ದೊಡ್ಡವ್ರು ಹೇಳ್ತಾರೆ ನಾಯಿಗಳಿಗೆ ಎಲ್ಲ ಗೊತ್ತಾಗುತ್ತೆ, ಅವು ನಮ್ಮ ಬೇಡ್ಕೊಂತಾವಂತೆ, ನಾವು ಏನಾದರೂ ಕಷ್ಟದಲ್ಲಿದ್ದಾಗ ದೇವ್ರ ಹತ್ರ ಬೇಡ್ಕೊತಾವಂತೆ. ಹಂಗಾಗಿ ನಮ್ಮ ಜಾನಿ ದೇವ್ರ ಎದುರಿಗೆ ಇರ್ತಾನೆ.
ನಡಿ.
ಇನ್ನು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ ನೋಡಿ, ಅಲ್ಲಿ ಅದು ಸೌಂಡ್ ಆಗುತ್ತಲ್ಲ ಅಂದ್ಬಿಟ್ಟು ಬೊಗಳ್ತಾವನಲ್ಲಿ, ಏನು ಹಿಂಗೆ ಸೌಂಡ್ ಆಗ್ತಿದೆಯಲ್ಲ ಅಂತ. ನೋಡಿ ಹೆಂಗೆ ಕೇಳಿಸ್ಕೊಂತವನೆ ಅವನು. ಅದು ಗುಯ್ ಗುಯ್ ಅಂತ ತಿರುಗ್ತಾ ಇರುತ್ತಲ್ಲ, ಅಲ್ಲಿ ನೋಡಿ ಹೆಂಗೆ ಕಿವಿನ ಆ ಕಡೆ ಈ ಕಡೆ ಕೊಟ್ಟು ಕೇಳಿಸ್ಕೊತಾವನೆ. ಜಾನಿಗಿರೋ ಬುದ್ಧಿ ಹೇಳ್ಬೇಕಂದ್ರೆ ಮನುಷ್ಯರಿಗೂ ಸಹ ಬುದ್ಧಿ ಇಲ್ಲ, ಅಷ್ಟು ಬುದ್ಧಿ ನಮ್ಮ ಜಾನಿಗೆ. ನೋಡಿ ಸಾಯಂಕಾಲ ಆಯಿತು, ನಾನು ಟೆರೆಸಿಂದ ಬಂದು ಪೂಜೆ ಮಾಡೋ ಅಷ್ಟರೊಳಗೆ ನೋಡಿ ಇಷ್ಟೊತ್ತಾಯಿತು. ವಾರ ಇವತ್ತು ಶನಿವಾರ, ವಾರ ಮಾಡೋ ಅಷ್ಟರೊಳಗೆ ಇಷ್ಟೊತ್ತಾಯಿತು. ಇನ್ನು ಜಾನಿ ನೋಡಿ ಹೊರಗಡೆ ಕೂತಿದ್ದಾನೆ. ತುಂಬ ಬುದ್ಧಿವಂತ. ನೆಲ ಎಲ್ಲ ಒರೆಸ್ಬೇಕು, ಕಸ ಗುಡಿಸ್ಬೇಕು, ಹೋಗಪ್ಪ ಆಚೆ ಇರು, ಒಳಗೆ ಬರಬೇಡ ಅಂದರೆ ಆಚೆ ಇರ್ತಾನೆ. ಮತ್ತು ಮಾಮಿ ಮಾಡಬೇಕು, ಇಲ್ಲಿ ಮಾಮಿ ರೂಮಿಗೆ ಬರಬೇಡ ಆಚೆ ಇರು ಅಂದ್ರೂ ಆಚೆ ಇರ್ತಾನೆ. ನಾನು ಕರೆಯೋ ತನಕನೂ ಅವ್ನು ಒಳಗಡೆ ಬರೋದಿಲ್ಲ. ಅವನ ಬುದ್ಧಿ ನೋಡಿದ್ರೆ ನನಗೇನೆ ಆಶ್ಚರ್ಯ ಆಗುತ್ತೆ, ಇವನ ನಮ್ಮ ಜಾನಿ ಅನ್ನೋಷ್ಟು ನನಗೆ ಆಶ್ಚರ್ಯ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.